ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Allinoneck. ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳು. ಅಧಿಸೂಚನೆ ಹೊರಡಿಸುತ್ತಿಲ್ಲ, ನೇಮಕಾತಿಗಳು ನಡೀತಿಲ್ಲ. ಈ ಲಂಚ, ಭ್ರಷ್ಟಾಚಾರ ಎಲ್ಲದರ ನಡುವೆಯೂ ಸಹ ಸರ್ಕಾರಿ ಹುದ್ದೆಗಳಲ್ಲಿ ಖಾಲಿ ಇದ್ದರೂ ನೇಮಕಾತಿಗಳು ನಡೀತಿಲ್ಲ ಎಂದು ಇತ್ತೀಚೆಗೆ ಧಾರವಾಡದಲ್ಲಿ ಪ್ರತಿಭಟನೆ ಮೂಲಕ ರಾಜ್ಯ ಸರ್ಕಾರಕ್ಕೆ ತಿಳಿಸಿದ್ದಾರೆ. ಸರ್ಕಾರಿ ಹುದ್ದೆಗಳಲ್ಲಿ ಖಾಲಿ ಇರುವುದು ಸರಿಸುಮಾರು 2.5 ಲಕ್ಷಕ್ಕೂ ಅಧಿಕ. ಆದರೆ ನೇಮಕಾತಿಗಳು ನಡೀತಿಲ್ಲ. ಉದ್ಯೋಗಾಕಾಂಕ್ಷಿಗಳಿಗೆ ವಯಸ್ಸು ಮೀರ್ತಿದೆ, ಸೊ ವಯಸ್ಸಿನ ಸಡಿಲಿಕೆ ಕೊಡಬೇಕು ಎಂದು ಹೀಗೆ ಹಲವಾರು ವಿಷಯಗಳ ಪರವಾಗಿ ಧಾರವಾಡದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಇದೇ ರೀತಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರತಿಭಟನೆ ಮಾಡಿ ಆದರೂ ಸಹ ಸರ್ಕಾರಕ್ಕೆ ಇನ್ನಷ್ಟು ಬಿಸಿ ಮುಟ್ಟಿಸಲೇಬೇಕು. ದಯವಿಟ್ಟು ಇಂತಹ ಸಂದರ್ಭದಲ್ಲಿ ಎಲ್ಲ ಆಕಾಂಕ್ಷಿಗಳು ಒಂದಾಗಿ ಪ್ರತಿಭಟನೆ ಮಾಡಲೇಬೇಕು. ಇದರಿಂದಾಗಿ ಕನಸು ಕಂಡಿರುವ ಕೆಲವು ವಿದ್ಯಾರ್ಥಿಗಳಿಗೆ ಆದರೂ ಸಹಾಯವಾಗುತ್ತೆ ಸರ್ಕಾರಕ್ಕೆ. ಪ್ರತಿ ಇಲಾಖೆಯಲ್ಲೂ ಹುದ್ದೆಗಳು ಖಾಲಿ ಇವೆ, ಆದರೆ ರಾಜ್ಯ ಸರ್ಕಾರ ಈ ಹುದ್ದೆಗಳನ್ನು ಭರ್ತಿ ಮಾಡ್ತಿಲ್ಲ. ಪೊಲೀಸ್ ಇಲಾಖೆ, ಕೃಷಿ ಇಲಾಖೆ, ಶಿಕ್ಷಣ ಇಲಾಖೆ, ಹೀಗೆ ಎಲ್ಲ ಇಲಾಖೆಯಲ್ಲೂ ಖಾಲಿ ಇವೆ. ದಯವಿಟ್ಟು ಸರ್ಕಾರಿ ಹುದ್ದೆಗಾಗಿನೇ ತುಂಬ ಕನಸು ಕಂಡುಕೊಂಡು ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಹಗಲು ರಾತ್ರಿ ಓದ್ತಿದ್ದಾರೆ. ಇವಾಗ ಕಾಲಾಗುತ್ತೆ, ನಾಳೆ ಕಾಲಾಗುತ್ತೆ ಅಂತ ಬರೀ ಕಾಯೋದೇ ಆಗ್ತಿದೆ. ದಯವಿಟ್ಟು ವಯಸ್ಸಿನ ಮಿತಿ ಮೀರ್ತಿದೆ, ಅವಕಾಶ ವಂಚಿತರಾಗ್ತಿದ್ದಾರೆ. ವಿದ್ಯಾರ್ಥಿಗಳ ತಾಳ್ಮೆ ಪರೀಕ್ಷೆ ಮಾಡದೆ ರಾಜ್ಯ ಸರ್ಕಾರ ಇನ್ನಾದರೂ ಸರ್ಕಾರಿ ಹುದ್ದೆಗಳಿಗೆ ಕಾಲ್ ಫ್ರಮ್ ಮಾಡಿ, ಅಧಿಸೂಚನೆ ಹೊರಡಿಸಿ, ಪರೀಕ್ಷೆ ಮಾಡಿ, ದಯವಿಟ್ಟು ಹುದ್ದೆಗಳನ್ನು ಭರ್ತಿ. ಆ್ಯಂಡ್ ಕಡೆಯದಾಗಿ ನನ್ನದೊಂದು ಸಣ್ಣ ಸಲಹೆ. ದಯವಿಟ್ಟು ಇಂತಹ ವಿಡಿಯೋಗಳು, ಅಂದರೆ ನಾನು ಮಾಡಿರೋ ವಿಡಿಯೋ ಅಂತಲೇ ಅಲ್ಲ, ಪ್ರತಿಯೊಬ್ಬರು ಸಹಾಯವಾಗಿ, ಅಂದರೆ ಈ ಆಕಾಂಕ್ಷಿಗಳ ಪ್ರತಿಭಟನೆ ಪರವಾಗಿ ಹೋರಾಡಿರುವ ಎಲ್ಲ ಸಪೋರ್ಟಿವ್ ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ. ಆದಷ್ಟು ಸರ್ಕಾರಕ್ಕೆ ಇಂತಹ ವಿಚಾರಗಳು ತಿಳಿಬೇಕು. ಇದರಿಂದ ತಿಳಿದು ವಿದ್ಯಾರ್ಥಿಗಳು ಎಷ್ಟು ಸ್ಟ್ರಾಂಗ್ ಇದ್ದಾರೆ, ವಿದ್ಯಾರ್ಥಿಗಳು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಇದರಿಂದಾಗಿನಾದರೂ ಸರ್ಕಾರ, ಅಂದರೆ ರಾಜ್ಯ ಸರ್ಕಾರ ಒಂದೇ ಅಲ್ಲ, ಕೇಂದ್ರ ಸರ್ಕಾರದಲ್ಲೂ ಕಾಲ್ಫಾರ್ಮ್ ಆಗ್ತಿಲ್ಲ. ಸೊ ಎರಡೂ ಸರ್ಕಾರಗಳು ಇದರಿಂದಾಗಿನಾದರೂ ಎಚ್ಚೆತ್ತುಕೊಂಡು ಅಧಿಸೂಚನೆಗಳನ್ನು ಹೊರಡಿಸಲಿ, ಎಕ್ಸಾಮ್ಗಳು ಮಾಡಲಿ, ಹುದ್ದೆಗಳನ್ನ ಭರ್ತಿ ಮಾಡಲಿ ಅಂತ ಹೇಳ್ತಾ, ಇದಕ್ಕೋಸ್ಕರನಾದರೂ ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿರಿ. ಆಕಾಂಕ್ಷಿಗಳೇ ಆಗಲಿ, ಎಲ್ಲರೂ ಪೋಷಕರು ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿ ನಿಂತ್ರೇ ಇದೆಲ್ಲ ಆಗೋದು. ದಯವಿಟ್ಟು ಅವ್ರ ಕನಸುಗಳನ್ನ ಪೂರೈಸ್ಕೊಳ್ಳೋಕ್ಕೆ ಇದೊಂದು ಸಣ್ಣ ಸಹಾಯ ಆಗುತ್ತೆ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ಮುಗಿಸ್ತೀನಿ. ನಮಸ್ಕಾರ.